ಸ್ನೇಹಿತರೆ, ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಳೆದ ವರ್ಷ ನಡೆದ ಈ ಒಂದು ಅದ್ಭುತ ಪವಾಡ ಎಂಥವರನ್ನಾದರೂ ನಿಬ್ಬೆರಗು ಮಾಡಿಬಿಡುತ್ತೆ. ಈ ಪವಾಡದ ಬಗ್ಗೆ ನಿಮಗೂ ಗೊತ್ತಾದರೆ ಹಸುಗೆ ದೀರ್ಘದಂಡ ನಮಸ್ಕಾರ ಹಾಕಬೇಕು ಅಂತ ಭಕ್ತಿ ಉಕ್ಕಿ ಬರುತ್ತೆ. ಖಂಡಿತವಾಗಿಯೂ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಉತ್ತರ ಪ್ರದೇಶದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಜನ್ಮ ತಾಳಿದ ಪ್ರದೇಶ ಮಥುರಾ. ಈ ಮಥುರಾ ನಗರವನ್ನು ವೃಂದಾವನ ಅಂತಲೂ ಕರೆಯಲಾಗುತ್ತೆ. ವೃಂದ ಅಂದರೆ ತುಳಸಿ, ವನ ಅಂದರೆ ಕಾಡು, ತುಳಸಿ ಕಾಡು. ಹಾಗಾಗಿ ಎಲ್ಲರೂ ವೃಂದಾವನ್ ಅಂತಾರೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಹಸುಗಳು ಇರುವ ನಗರ ಯಾವುದಪ್ಪ ಅಂದರೆ ಅದು ಬೇರೆ ಯಾವುದೂ ಅಲ್ಲ, ಉತ್ತರ ಪ್ರದೇಶದ ಮಥುರಾ ನಗರದಲ್ಲೇ. ಕೇವಲ ಒಂದು ನಗರದಲ್ಲಿ ನೂರಾರು ಹಸು ಆಶ್ರಯ ಕೇಂದ್ರಗಳಿದೆ, ಲಕ್ಷಾಂತರ ಹಸುಗಳು ಜೀವಿಸುತ್ತಾ ಇದೆ. ಮಥುರಾ ನಗರಕ್ಕೆ ಬರುವ ಪ್ರತಿಯೊಬ್ಬ ಪ್ರವಾಸಿಗರು ಹಸು ಆಶ್ರಯಧಾಮಕ್ಕೆ ಭೇಟಿ ಕೊಡದೆ ಹಾಗೆ ವಾಪಸ್ ಹೋಗೋದಿಲ್ಲ. ಪ್ರಪಂಚದಲ್ಲಿರುವ ಎಲ್ಲ ತಳಿಯ ಹಸುಗಳು ಮಥುರಾ ನಗರದಲ್ಲಿ ನೋಡಬಹುದು. ಇದೇ ಕಾರಣಕ್ಕೆ 2017ರಲ್ಲಿ ಮಥುರಾ ನಗರವನ್ನು ಗೋಶಾಲಾ ಕ್ಷೇತ್ರ ಅಂತ ನಾಮಕರಣ ಮಾಡ್ತಾರೆ. ಗೋಶಾಲಾ ಕ್ಷೇತ್ರ ಅಂದರೆ ಹಸುಗಳ ಆಶ್ರಯ ಸ್ಥಳ. ಸ್ನೇಹಿತರೆ, ಪ್ರಪಂಚದಲ್ಲಿ ಹಸು ಏಕೈಕ ಪ್ರಾಣಿ. ಉಸಿರಾಡುವಾಗ ಆಮ್ಲಜನಕ ಎಳೆದುಕೊಳ್ಳುತ್ತೆ, ಉಸಿರು ಬಿಡುವಾಗ ಆಮ್ಲಜನಕವನ್ನೇ ಬಿಡುತ್ತೆ. ಇದೇ ಕಾರಣಕ್ಕೆ ಹಸುವನ್ನು ದೇವರು ಅಂತ ಕರೆಯಲಾಗುತ್ತೆ. ಹಸು ಸಾಕುತ್ತಾ ಜೀವನ ನಡೆಸುತ್ತಾ ಇದ್ದರೆ ದೇವರ ಜೊತೆಯೇ ಜೀವನ ಮಾಡುತ್ತಿದ್ದೇವೆ ಎಂಬುದು ಲೆಕ್ಕ. ಸ್ನೇಹಿತರೆ, ಮಥುರಾ ನಗರದ ನಿವಾಸಿ ಬಂಗಾರದ ವ್ಯಾಪಾರಿ ಕಮಲೇಶ್ ಯಾದವ್ ಹೊಸ ಮನೆಯನ್ನು ನಿರ್ಮಾಣ ಮಾಡಿರ್ತಾರೆ. ಹೊಸ ಮನೆ ಗೃಹ ಪ್ರವೇಶಕ್ಕೆ ಒಳಬರಲು ಬಂದಿದ್ದ ಹಸು ಮತ್ತು ಕರು ಏನೇ ಮಾಡಿದರೂ ಒಳಬರೋದಿಲ್ಲ. ಹಸು ಮತ್ತು ಕರು ಒಂದು ಹೆಜ್ಜೆ ಕೂಡ ಮನೆ ಬಾಗಿಲು ಹೊಸಲು ಕೂಡ ಮುಟ್ಟೋದಿಲ್ಲ. ಹಸುವಿಗೆ ಇಷ್ಟವಾದ ಬೆಲ್ಲ ಅಕ್ಕಿ ಒಂದು ಪಾತ್ರೆಯಲ್ಲಿ ಇಟ್ಟು ಹಸುವನ್ನು ಒಳ ಬರುವಂತೆ ಪ್ರಯತ್ನ ಪಡ್ತಾರೆ. ಆದರೆ ಯಾವುದೂ ಕೂಡ ವರ್ಕೌಟ್ ಆಗೋದಿಲ್ಲ. ಬೇರೆ ದಾರಿ ಇಲ್ಲದೆ ಬಂಗಾರದ ವ್ಯಾಪಾರಿ ಗೃಹ ಪ್ರವೇಶವನ್ನು ಸ್ಥಗಿತಗೊಳಿಸುತ್ತಾರೆ. ಹಸು ಕರು ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಬಂಗಾರದ ವ್ಯಾಪಾರಿಯ ಮಗ ರಾಜೇಶ್ ತಿವಾರಿ ಹಸು ಜೀವಿಸುತ್ತಿದ್ದ ಜಾಗಕ್ಕೆ ಹೋಗಿ ಮಾಲೀಕನಿಗೆ ಪ್ರಶ್ನೆ ಕೇಳ್ತಾನೆ. ನಮ್ಮ ಹೊಸ ಮನೆ ಒಳಗೆ ಹಸು ಯಾಕೆ ಪ್ರವೇಶ ಮಾಡಲಿಲ್ಲ, ಈ ಹಸು ಎಲ್ಲ ಕಡೆ ಇದೇ ರೀತಿ ಮಾಡುತ್ತಾ ಅಂತ. ಇದಕ್ಕೆ ಹಸುವಿನ ಮಾಲೀಕ ಹೇಳ್ತಾನೆ, ನಾನು ಈ ಹಸುವನ್ನು ತುಂಬ ವರ್ಷದಿಂದ ಗೃಹ ಪ್ರವೇಶಕ್ಕೆ ಕರೆದುಕೊಂಡು ಹೋಗುತ್ತಾ ಇದ್ದೇನೆ, ಯಾವತ್ತೂ ಕೂಡ ಈ ರೀತಿ ಮಾಡಿಲ್ಲ. ನನಗೂ ಕೂಡ ನಿಜವಾಗಿಯೂ ಆಶ್ಚರ್ಯ ಆಗಿದೆ, ಇದಕ್ಕೆ ಕಾರಣ ಕೂಡ ಗೊತ್ತಾಗುತ್ತಿಲ್ಲ. ಮಾಲೀಕನ ಈ ಉತ್ತರ ಕೇಳಿದ ರಾಜೇಶನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ವಾಪಸ್ ಹೋಗ್ತಾನೆ. ಈ ಘಟನೆಯಾಗಿ 2 ದಿನದ ನಂತರ ಹಸು ಕರು ಬೇರೆ ಮನೆ ಗೃಹ ಪ್ರವೇಶಕ್ಕೆ ಬಂದು ಯಾವುದೇ ಅಡೆತಡೆ ಇಲ್ಲದೆ ಮನೆ ಒಳಗೆ ಹೋಗಿ ಹೊರಗಡೆ ಬರುತ್ತೆ. ಇದನ್ನು ಬಂಗಾರದ ಅಂಗಡಿಯ ವ್ಯಾಪಾರಿಯ ಮಗ ರಾಜೇಶ್ ತಿವಾರಿ ಕೂಡ ಗಮನಿಸುತ್ತಾರೆ. 2 ತಿಂಗಳ ಬಳಿಕ ಮತ್ತೆ ಗೃಹ ಪ್ರವೇಶದ ದಿನಾಂಕ ನಿಗದಿಯಾಗುತ್ತೆ. ಈ ಬಾರಿ ಬೇರೆಯವರಿಂದ ಹಸು ಕರು ತರಿಸಿಕೊಳ್ತಾರೆ. ಒಂದು ಆಶ್ಚರ್ಯಪಡಿಸುವಂತಹ ವಿಚಾರ ಏನಪ್ಪಾ ಅಂದರೆ, ಹೊಸದಾಗಿ ಬಂದ ಹಸು ಕರು ಕೂಡ ಮನೆ ಒಳಗೆ ಬರಲು ನಿರಾಕರಿಸುತ್ತೆ. ಎಷ್ಟೇ ಶತ ಪ್ರಯತ್ನ ಪಟ್ಟರೂ ಹಸು ಮನೆ ಒಳಗೆ ಬರೋದೇ ಇಲ್ಲ. ಕಮಲೇಶ್ ತಿವಾರಿಗೆ ತಲೆ ಕೆಟ್ಟು ಹೋಗುತ್ತೆ. ಹೊಸ ಮನೇನೂ ಬೇಡ, ಏನು ಬೇಡ ಅಂತ ನಿರ್ಧಾರ ಮಾಡಿ ಮನೆಯನ್ನು ಮಾರಾಟಕ್ಕೆ ಇಟ್ಟು ಬಿಡ್ತಾನೆ. ಆದರೆ ಕಮಲೇಶ್ ತಿವಾರಿಯ ಮಗ ರಾಜೇಶ್ ತಿವಾರಿಗೆ ಇನ್ನೂ ಕುತೂಹಲ ಹೆಚ್ಚಾಗುತ್ತೆ. ಹಸು ಮನೆ ಒಳಗೆ ಬಾರದ ಕಾರಣ ಪತ್ತೆ ಹಚ್ಚಲು ಪಣ ತೊಡುತ್ತಾನೆ. ಹಸುವಿನ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಲು ವಾರಣಾಸಿಗೆ ಹೋಗ್ತಾರೆ. ವಾರಣಾಸಿಗೂ ಹಸುವಿಗೂ ಏನು ಸಂಬಂಧ ಅಂತ ನೀವು ಯೋಚಿಸುತ್ತಾ ಇದ್ದೀರಾ? ಖಂಡಿತವಾಗಿಯೂ ಸಂಬಂಧ ಇದೆ. ಸ್ನೇಹಿತರೆ, ಸಾವಿರಾರು ವರ್ಷಗಳ ಹಿಂದೆ ಭೂಮಿ ಮೇಲೆ ಇದ್ದ ಸಪ್ತಶ್ರೀ ಎಂಬ ಋಷಿಮುನಿಗಳು ತಮ್ಮ ಕೈಯಾರೆ ಹಸುವಿನ ಚರಿತ್ರೆಯನ್ನು ಬರೆದಿದ್ದಾರೆ. ಈ ಋಷಿಮುನಿಗಳು ಬರೆದಿರುವ ಈ ಪುಸ್ತಕದ ಒಂದು ಕಾಪಿ ವಾರಣಾಸಿಯ ಗ್ರಂಥಾಲಯದಲ್ಲಿ ಇದೆ. ಈ ಪುಸ್ತಕ ಓದಿದರೆ ಏನಾದರೂ ಒಂದು ವಿಚಾರ ಖಂಡಿತವಾಗಿಯೂ ತಿಳಿಯಬಹುದು ಅಂತ ಯೋಚನೆ ಮಾಡಿ ವಾರಣಾಸಿಗೆ ಬಂದು ಈ ಪುಸ್ತಕವನ್ನು ಸಂಪೂರ್ಣವಾಗಿ ಓದುತ್ತಾನೆ. ವಾರಣಾಸಿ ಕೂಡ ಉತ್ತರ ಪ್ರದೇಶ ರಾಜ್ಯದ ಮಥುರಾ ನಗರದ ಹತ್ತಿರದಲ್ಲೇ ಇರೋದ್ರಿಂದ ಮಥುರಾ ನಗರದಿಂದ ವಾರಣಾಸಿಗೆ ಸಾಕಷ್ಟು ಜನ ಪ್ರತಿದಿನ ಬರ್ತಾರೆ. ಋಷಿಮುನಿಗಳು ಬರೆದಿರುವ ಈ ಪುಸ್ತಕದಲ್ಲಿ ಹಸುವಿನ ಬಗ್ಗೆ ಸಾಕಷ್ಟು ಮಾಹಿತಿ ರಾಜೇಶ್ ತಿವಾರಿಗೆ ಗೊತ್ತಾಗುತ್ತೆ. ಹಸುಗಳು ಒಂದಿಷ್ಟು ಪ್ರದೇಶಕ್ಕೆ ಬರೋದಿಲ್ಲ. ಅದು ಯಾವುದಪ್ಪ ಅಂದರೆ ಮಾಟ ಮಂತ್ರ ಮಾಡಿರುವ ಜಾಗಗಳು, ರಕ್ತಪಾತ ಆಗಿರುವ ಪ್ರದೇಶಗಳು ಮತ್ತು ಅಹಿತಕರ ಘಟನೆಗಳು ನಡೆಯುತ್ತಿರುವ ಜಾಗಕ್ಕೆ ಹಸುಗಳು ಪ್ರವೇಶ ಮಾಡೋದನ್ನು ನಿರಾಕರಿಸುತ್ತೆ ಅಂತ ಪುಸ್ತಕದಲ್ಲಿ ಬರೆದಿದ್ದಾರೆ. ಪುಸ್ತಕವನ್ನು ಓದಿದ ಮೇಲೆ ಮಥುರಾ ನಗರದ ಹೊಸ ಮನೆಗೆ ಹೋಗ್ತಾರೆ. ನಂತರ ರಾಜೇಶ್ ತಿವಾರಿ ಅವರು ಮನೆಯ ಮೂಲೆ ಮೂಲೆಯಲ್ಲೂ ಪರಿಶೀಲಿಸ್ತಾರೆ, ಏನಾದರೂ ಸಿಗಬಹುದು ಅಂತ. ಆದರೆ ಮನೆಯಲ್ಲಿ ಏನು ಕೂಡ ಸಿಗೋದಿಲ್ಲ. ಮನೆ ಹಿಂಬದಿ ಇರುವ ಸ್ಟೋರೇಜ್ ರೂಮಲ್ಲಿ ಪರಿಶೀಲಿಸಿದಾಗ ಕೆಜಿಗಟ್ಟಲೆ ಹೆರಾಯಿನ್ ಮತ್ತು ಕೋಕೈನ್ ಬಾಕ್ಸ್ಗಳು ಕಂಡುಬರುತ್ತೆ. ತಕ್ಷಣ ರಾಜೇಶ್ ಅವರು ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಪೊಲೀಸ್ ಅಧಿಕಾರಿಗಳು ಡ್ರಗ್ಸ್ ಸೀಸ್ ಮಾಡಿ ಇನ್ವೆಸ್ಟಿಗೇಷನ್ ಆರಂಭ ಮಾಡ್ತಾರೆ. ಸ್ಟೋರೇಜ್ ರೂಮಲ್ಲಿ ಸಿಕ್ಕಿದ್ದು ಎಷ್ಟು ಕೆಜಿ ಡ್ರಗ್ಸ್ ಗೊತ್ತಾ? ಬರೋಬ್ಬರಿ 800 ಕೆಜಿ ಡ್ರಗ್ಸ್. ತನಿಖೆಯಲ್ಲೇ ಗೊತ್ತಾಗೋದು ರಾಜೇಶ್ ಅವರ ತಂದೆ ಕಮಲೇಶ್ ತಿವಾರಿ ಡ್ರಗ್ಸ್ ವ್ಯಾಪಾರ ಮಾಡುತ್ತಾ ಇದ್ದರು ಅಂತ. ಈ ವಿಚಾರದ ಬಗ್ಗೆ ಮಗನಿಗೂ ಯಾವುದೇ ಸುಳಿವು ಕೂಡ ಇರಲಿಲ್ಲ. ಕಮಲೇಶ್ ತಿವಾರಿ ಅವರ ಡ್ರಗ್ಸ್ ಬಿಸ್ನೆಸ್ ಬೇರೆ ಕಡೆ ಇತ್ತು. ಯಾವಾಗ ಭಾರತ ದೇಶದಲ್ಲಿ ಕೋವಿಡ್-19 ಇಂದ ಲಾಕ್ಡೌನ್ ಆಗುತ್ತೋ ಅದೇ ಸಮಯದಲ್ಲಿ ಹೊಸ ಮನೆ ನಿರ್ಮಾಣ ಕಾರ್ಯ ಆರಂಭ ಆಗುತ್ತೆ. ಹಾಗಾಗಿ ಮನೆ ಗೋಡೌನ್ಗೆ ಡ್ರಗ್ಸ್ ಅನ್ನು ಶಿಫ್ಟ್ ಮಾಡ್ತಾರೆ. ಡ್ರಗ್ಸ್ ಮಾರಾಟ ಮಾಡೋದು ಸುಲಭವಾಗುತ್ತೆ ಅಂತ. ತಂದೆಯ ಡ್ರಗ್ಸ್ ಬಿಸ್ನೆಸ್ ರಾಜೇಶ್ ತಿವಾರಿಗೆ ಗೊತ್ತಿರಲಿಲ್ಲ. ರಾಜೇಶ್ ಅವರು ಅಮೆರಿಕದಲ್ಲಿ ವ್ಯಾಸಂಗ ಮಾಡುತ್ತಾ ಇದ್ದರು. ಗೃಹ ಪ್ರವೇಶ ಇರುವ ಒಂದು ವಾರದ ಮುಂಚೆ ಅವರು ಇಲ್ಲಿಗೆ ಬಂದಿರ್ತಾರೆ. ತಂದೆಯನ್ನು ಬಿಡಿಸುವ ಯಾವುದೇ ಪ್ರಯತ್ನ ಮಗ ಮಾಡಿಲ್ಲ. ತಂದೆಯ ವಿರುದ್ಧವೇ ಸಾಕ್ಷಿಯನ್ನು ಕಲೆ ಹಾಕಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ತಂದೆಯನ್ನು ಜೈಲಿಗೆ ಹಾಕಿ ನ್ಯಾಯ ಗೆಲ್ಲುವಂತೆ ಮಾಡಿದ್ದಾರೆ. ಕಮಲೇಶ್ ತಿವಾರಿ ಅವರು ಮಾಡುತ್ತಿದ್ದ ಡ್ರಗ್ಸ್ ದಂಧೆ ಪತ್ತೆ ಹಚ್ಚಿದ್ದೇ ಹಸು. ಗೃಹ ಪ್ರವೇಶದ ಸಮಯದಲ್ಲಿ ಹಸು ಮನೆ ಒಳಗೆ ಬರಲಿಲ್ಲ. ಹಾಗಾಗಿ ಮನೆಯಲ್ಲಿ ಏನೋ ಸಮಸ್ಯೆ ಇರಬಹುದು ಅಂತ ರಾಜೇಶ್ ಹುಡುಕಾಟ ನಡೆಸಿದಾಗ ತಂದೆಯ ಡ್ರಗ್ಸ್ ದಂಧೆ ಹೊರಬರುತ್ತೆ. ಇದೆಲ್ಲ ಆಗಿ 5 ತಿಂಗಳ ಬಳಿಕ ಮತ್ತೆ ಗೃಹ ಪ್ರವೇಶ ಜರುಗುತ್ತೆ. ಕಳೆದ 2 ಬಾರಿ ಬಂದಿದ್ದ ಹಸುಗಳನ್ನು ಈ ಬಾರಿ ಮತ್ತೆ ಕರೆಸ್ತಾರೆ. ಎರಡೂ ಹಸು ಕೂಡ ಮನೆ ಒಳಗೆ ಹೋಗುತ್ತೆ.
ವಿದ್ಯಾಭ್ಯಾಸಕ್ಕೆ ಮತ್ತೆ ಅಮೆರಿಕಕ್ಕೆ ಹೋಗಬೇಕಿದ್ದ ರಾಜೇಶ್ ಮಥುರಾದಲ್ಲೇ ಉಳಿದು ಒಂದು ಹೊಸ ಅಧ್ಯಯನ ಆರಂಭ ಮಾಡ್ತಾರೆ. ಹಸುಗಳ ಆಶ್ರಮ ಮತ್ತು ಹಸು ಚಿಕಿತ್ಸಾಲಯವನ್ನು ಶುರು ಮಾಡ್ತಾರೆ. ಕೇವಲ 5 ತಿಂಗಳ ಅವಧಿಯಲ್ಲಿ ಇವರ ಸ್ವಂತ ದುಡ್ಡಿನಿಂದ ಸಾಕುತ್ತಿರುವ ಹಸುಗಳು ಎಷ್ಟು ಗೊತ್ತಾ? ಬರೋಬ್ಬರಿ 50,000ಕ್ಕೂ ಹೆಚ್ಚು ಹಸುಗಳು. ಅಷ್ಟೇ ಅಲ್ಲದೆ ಸಾವಿರಾರು ಹಸುಗಳಿಗೆ ಚಿಕಿತ್ಸೆ ಕೊಟ್ಟು ಜೀವ ಉಳಿಸಿದ್ದಾರೆ. ಪ್ರತಿದಿನ ರಾಜೇಶ್ ಅವರ ಹಸು ಸಾಕಾಣಿಕೆ ಕೇಂದ್ರ ತುಂಬಾ ದೊಡ್ಡದಾಗಿ ಬೆಳೆಯುತ್ತಾ ಇದೆ. ರಾಜೇಶ್ ಅವರು ತಮ್ಮ ಕೈಯಾರೆ ಜೋ ಗಾಯ್ ಮೇ ದೇಖಾತ ಎಂಬ ಪುಸ್ತಕವನ್ನು ಬರೆದು ಬಿಡುಗಡೆ ಮಾಡಿದ್ದಾರೆ. ನಾನು ವಿಡಿಯೋದಲ್ಲಿ ಹೇಳಿದ ಎಲ್ಲಾ ಮಾಹಿತಿಯು ಪುಸ್ತಕದಲ್ಲಿ ಇದೆ. ಸಾಕಷ್ಟು ಬುಕ್ ಸ್ಟಾಲಲ್ಲಿ ಈ ಪುಸ್ತಕ ಲಭ್ಯ ಇರುತ್ತೆ. ನೀವು ಕೂಡ ಖರೀದಿ ಮಾಡಿ ಓದಬಹುದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.